ಏ, ಒಂದ್ ತೊಂದ್ರ ಒಂದ್ ಫ್ರೀ.
ಅದು ಏನೇನೋ ಅಂದೆಲ್ಲ, ಇನ್ನೊಂದ್ಸಲ ರಿಪೀಟ್ ಮಾಡು.
ಒಂದ್ ತೊಂದ್ರ ಒಂದ್ ಫ್ರೀ.
ಯಾಕೆ? ಅದು ಏನೋ ಎರಡ್ ನಾಲ್ಕು ಲೈನ್ ಏನೋ ಅಂದಿಲ್ಲ.
ಏ ತಡಿ, ನಿಮ್ ತಂಗಿ ಯಾಕಂತ ಕೇಳ್ತಾಳೆ, ಇವತ್ತ ಬಂದಾಳ ಅನ್ಸುತ್ತ.
ಹಾ.
ಈಗ ಅಂಗಡಿಯಾಗ ಸೀರೆ ತೋತಿರಿಲ್ಲ, ಏನ್ರ ಜಂಪರ್ ಫ್ರೀ ಬರುತ್ತಿಲ್ಲ?
ಹೌದು. ಹೌದು.
ಹಂಗ ಅಕ್ಕನ ತೊಂದ್ರ ತಂಗಿ ಫ್ರೀ.
ಏ ಬೇಡ, ಇಲ್ಲ ಇಲ್ಲ ಇಲ್ಲ.
ಎಕ್ಸ್ಟ್ರಾ ಪ್ಲೇಯರ್ ಅವ್ರ ಅಪ್ಪನು ಬರ್ತಾನೆ.
ಅರ್ಬಿ ಒಳಗ್ ಹಂಚ್ಕೋತಿ, ಊಟದಾಗ ಹಂಚ್ಕೋತಿ, ಅದ್ರೊಳಗಂದ್ರ ನಾವ್ ಸತ್ರು ಅಲ್ಲಿ ಯಾವುದೇ ಒಪ್ಕೋಬೇಡ ನೀ. ಹಾ, ಇಲ್ಲ ಇಲ್ಲ.
ಅದಕ್ಕ ಹೇಳೋದು, ದೋಸ್ತಿ ಒಳಗ ನಾವೆಲ್ಲ ಹಂಚ್ಕೊಂತಿರ್ತೀವಿ.
ಅತ್ತಿಯನ್ನ ನಮ್ಮವ್ವ ಅಂತ ಸೊಸಿಯಾಕ ತಿಳಿಬಾರ್ದು.
ಹೌದ.
ನಾಳೆ ನಾನು ಅತ್ಯಾಗಕ್ಕೆನ್ನುವುದನ್ನ ನಿತ್ಯ ಮರೆಯಬಾರ್ದು.
ನಾಳೆ ನಾನು ಅತ್ಯಾಗುವನ್ನು ಆಕಿ ಸೊಸಿ ಮರಿಬಾರದು.
ಇಲ್ಲದ ಹಿರಿತನ ಸೊಸಿಯ ಮ್ಯಾಲ ಅತ್ತಿ ಎಂದು ಮಾಡಬಾರದು.
ಆಹಾ.
ನನ್ನ ಸೊಸಿ ನನ್ನ ಮಗಳನ್ನುವುದು ಅತ್ತಿ ಮರೆಯಬಾರದು.
ಶಬಾಷ್.
ಸೊಸಿ ಕಣ್ಣ ತಪ್ಪಿಸಿ ಮನೆಯಾಗ ಸೋಮನ ಮುಚ್ಚಿ ಇಡಬಾರದು.
ಅತ್ತಿ ಕಣ್ಣ ತಪ್ಪಿಸಿ ಸೊಸಿ.
ಈ ಭೂಮಿ ಮೇಲ ಬಿಟ್ಟಂತ ಹೂವೆಲ್ಲ ಕಾಯಾಗುದಿಲ್ಲ, ಇಟ್ಟಂತ ತತ್ತಿ ಎಲ್ಲ ಮರಿಯಾಗುದಿಲ್ಲ. ಬಿಟ್ಟಂತ ಹೂವೆಲ್ಲ ಕಾಯಾಗುದಿಲ್ಲ, ಇಟ್ಟಂತ ತತ್ತಿ ಎಲ್ಲ ಮರಿಯಾಗುದಿಲ್ಲ. ಲಂಕಾದಾಗ ಹುಟ್ಟಿದವರೆಲ್ಲ ರಾವಣ ಆಗೋದಿಲ್ಲ, ಬಾಗೇವಾಡಿ ಒಳಗೆ ಹುಟ್ಟಿದವರೆಲ್ಲ ಬಸವಣ್ಣ ಆಗೋದಿಲ್ಲ. ಹಂಗ ನಮ್ಮ ಬಿಜಾಪುರ ಜಿಲ್ಲೆ ಒಳಗ ಹುಟ್ಟಿರ್ತಕ್ಕಂತ ಕಲಾ ತಂಡಗಳೆಲ್ಲ ನಮ್ಮ ಕಲಾ ಸಿಂಚನ ತಂಡದಂಗ ಮೆರೆಯಕ ಸಾಧ್ಯನೇ ಇಲ್ಲ.
Thank you, thank you so much.
ಹಂಗ ನಮ್ಮ ಕಲಾ ಸಿಂಚನ ತಂಡ ಅಂದ್ರೆ ಕರ್ನಾಟಕ.
ಅಪಾರ ಪ್ರೀತಿ ಸಿದ್ದು ಅಣ್ಣಾಜಿಗೆ ಯಾವತ್ತೂ ನಮ್ಮ ತಂಡದ ಮೇಲೆ. Thank you so much ಅಂತ ಹೇಳ್ತಾ.
ವಾರೆವಾ ಗುರುಗಳ, ಹೆಂಗ್ ಗೊತ್ತಲ್ರಿ? ಈ ಭೂಮಿ ಮೇಲೆ ಬಿಟ್ಟಂತ ಹೂವೆಲ್ಲ ಕಾಯಾಗಲ್ಲ, ಇಟ್ಟಂತ ತತ್ತಿ ಎಲ್ಲ ಮರಿಯಾಗೋದಿಲ್ಲ. ಲಂಕಾದಾಗ ಹುಟ್ಟಿದವರೆಲ್ಲ ರಾವಣ ಆಗೋದಿಲ್ಲ, ಬಾಗೇವಾಡಿ ಒಳಗೆ ಹುಟ್ಟಿದವರೆಲ್ಲ ಬಸವಣ್ಣ ಆಗೋದಿಲ್ಲ. ನಮ್ಮ ಬಿಜಾಪುರ ಜಿಲ್ಲಾದೊಳಗೆ ಹುಟ್ಟಿರ್ತಕ್ಕಂತ ಕಲಾ ತಂಡಗಳೆಲ್ಲ ನಮ್ಮ ಕಲಾ ಸಿಂಚನ ತಂಡ ಆಗಕ್ಕೆ ಸಾಧ್ಯನೇ ಇಲ್ಲ ಗೆಳೆಯ, ಸಾಧ್ಯನೇ ಇಲ್ಲ. ಹೆಂಗದವ ನಮ್ಮ ಶಾಬಸ್.
ಶಬಾಷ್ ಅಪ್ಪ, ಶಬಾಷ್. ಸಾರ್ಥಕ ಆತು, ಸಾರ್ಥಕ ಆತು.
ಅಪ್ಪಗ ಮಗಳು, ಮಗಳಿಗೆ ಅಪ್ಪ ಇಬ್ರು ಇದ್ದಂಗೆ ಕಾಣ್ತೀರಿ ಊರಾಗ ನೀವು.
ಊರ್ ಮಂದಿ ಎಲ್ಲ ನಮ್ಮಿಂದನೇ ಆಗ್ಯದ ಇದು.
ಏನು? ಹಾ.
ಊರ್ ಮಂದಿ ಎಲ್ಲ ನಮ್ಮಿಂದನೇ ಆಗ್ಯದ.
ಏನ್ ಮಾತಾಡ್ತೇವೆ ನಾನು?
ಏ, ಇಲ್ಲ.
ಅವ್ವ ನಗತಾಳ ನಗತಾಳ. ಓ ಏನು ಮಗು, ಏನು ಮಗು, ಓ.
ಏ, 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 ಹೆಣ್ಮಗಳು ತಂಗ.
ಏ, ಒಂದ್ ತೊಂದ್ರ ಒಂದ್ ಫ್ರೀ.
ಏ.
ಅದು ಏನೇನೋ ಅಂದೆಲ್ಲ, ಇನ್ನೊಂದ್ಸಲ ರಿಪೀಟ್ ಮಾಡು.
ಒಂದ್ ತೊಂದ್ರ ಒಂದ್ ಫ್ರೀ.
ಯಾಕೆ? ಅದು ಏನೋ ಎರಡ್ ನಾಲ್ಕು ಲೈನ್ ಏನೋ ಅಂದಿಲ್ಲ.
ಏ ತಡಿ, ನಿಮ್ ತಂಗಿ ಯಾಕಂತ ಕೇಳ್ತಾಳೆ, ಇವತ್ತ ಬಂದಾಳ ಅನ್ಸುತ್ತ.
ಹಾ.
ಈಗ ಅಂಗಡಿಯಾಗ ಸೀರೆ ತೋತಿರಿಲ್ಲ, ಏನ್ರ ಜಂಪರ್ ಫ್ರೀ ಬರುತ್ತಿಲ್ಲ?
ಹೌದು. ಹೌದು.
ಹಂಗ ಅಕ್ಕನ ತೊಂದ್ರ ತಂಗಿ ಫ್ರೀ.
ಏ ಬೇಡ, ಇಲ್ಲ ಇಲ್ಲ ಇಲ್ಲ.
ಎಕ್ಸ್ಟ್ರಾ ಪ್ಲೇಯರ್ ಅವ್ರ ಅಪ್ಪನು ಬರ್ತಾನೆ.
ಅರ್ಬಿ ಒಳಗ್ ಹಂಚ್ಕೋತಿ, ಊಟದಾಗ ಹಂಚ್ಕೋತಿ, ಅದ್ರೊಳಗಂತ್ರ ನಾವ್ ಸತ್ರು ಅಲ್ಲಿ ಯಾವುದೇ ಒಪ್ಕೊಂಬೇಡ ನೀ. ಹಾ, ಇಲ್ಲ ಇಲ್ಲ.
ಅದಕ್ಕ ಹೇಳೋದು, ದೋಸ್ತಿ ಒಳಗ ನಾವೆಲ್ಲ ಹಂಚ್ಕೊಂತಿರ್ತೀವಿ.
ಅಯ್ಯೋ, ಅದಕ್ಕೆ ಹೇಳೋದು ನೀವು ಮಕ್ಕಳಲ್ಲ ಅಂತ ಹೇಳಿ.
ಆ ಮತ್ತ ಅವೇ ಬ್ಯಾರೆ ಏನು ಅನ್ಬೇಡ, ಲಗುನ ದಾಟಾಕ ರೋಡ್ ಹೈವೇ ಇಲ್ಲದ.
ಮಕ್ಕಳಲ್ಲ ನೀವು. ಆದ್ರ ದೇವ್ರ ಕೊಟ್ಟ ಮಕ್ಕಳು ಅಂದೆ ನಾನು, ನೀ ಬೇರೆ ತಿಳ್ಕೊಳಕ್ ಹೋಗ್ಬೇಡ್ರಿ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹಾ.
ಅಪ್ಪ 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 ಮಗಳಿಗೆ, ಅಪ್ಪ ಮಗಳಿಗೆ ಜೋರ ಚಪ್ಪಾಳೆ. ಹ, ಯವ್ವ,
ಅಪ್ಪ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನನ್ನನ್ನು ನೋಡ ಗೆಲ್ಲಲಾರೆ.
ಆ ಶಕ್ತಿ ನಿನ್ನಲ್ಲಿಲ್ಲ.
ಆ ಶಕ್ತಿ ನಿನ್ನಲ್ಲಿಲ್ಲ.
ಅಯ್ಯ ಎಲ್ಲ ಇತ್ತ ಮಾನೆ ಜ್ವರ ಬಂದ್ ಕಮ್ಮಿ ಆಗ್ಯಾವ.
ಆ ಸುಮ್ಮನೆ ಈಗ.
ಹಾ ಅಪ್ಪ, ಆ ಏನೇನ ಮಾತಾಡಕತ್ತಾನ, ಒಂದ್ ಸ್ವಲ್ಪ ಕಿವ್ಯಾಗ ಹೇಳಬಾ, ಹೆಂಗ್
ಅವ್ವ,
ಆ ಅಯ್ಯ ಏನಾಗತ್ತೆ ನಿನಗೆ?
ಮಾತಾಡೋಣ ಅಂತ ಹೇಳಿ.
ಆಯಿ ಏನನ್ನಾಯ್ತಾಳ?
ಇಲ್ಲಿ ಇಲ್ಲಿ ಗದ್ದ ಕೈ ಹಚ್ಕೊಂಡ್ಬಿಟ್ಟ.
ಹೆಂಗ್ ಸ್ಮೈಲ್ ಕೊಡ್ತಾಳ? ಹೆಂಗ್ ಸ್ಮೈಲ್? ಅವ್ವ
ನಗತಾಳ.
ನಗತಾಳ.
ಅಯ್ಯ ಆರಾಮದಿ? ಹ್ಞೂ ಹ್ಞೂ.
ಫುಲ್ ಫುಲ್ ಆರಾಮದಳ ಆಯಿ.
ಓಕೆ, ಹೋಗುವ ಭೇಟಿಯಾಗ ಮುಗುದಿಂದ.
ಆಯಿ ಮೊಮ್ಮಗನು ಬಂದಾನ, ಹುಷಾರಿರು.
ಏಯ್
ಎಲ್ಲ ಊರ್ದಾಗ ಮಾತಾಡ್ದಂಗ ಅಲ್ಲಿ ಇಲ್ಲಿ ಮೊಮ್ಮಗ ನಿಂತಾನ ಹಾದಿ ಆ ಕಡೆ ಈ ಕಡೆ.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಮತ್ತೊಂದು ನಮ್ಮ ಡ್ಯಾನ್ಸರ್ ಅವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ ತೆಗೆದುಕೊಂಡು ಬರೋಣ.
ವಾ ವಾ ವಾ. ಅತ್ತಿಯನ್ನು ನಮ್ಮವ್ವ ಅಂತ ಸೊಸೆಯಾಕ ತಿಳಿಬಾರ್ದು.
ಹೌದು,
ನಾಳೆ ನಾನು ಅತ್ಯಾಗಕ್ಕೆನ್ನುವುದನ್ನ ನಿತ್ಯ ಮರೆಯಬಾರದು.
ನಾಳೆ ನಾನು ಅತ್ಯಾಗುವನ್ನು ಆಕಿ ಸಸಿ ಮರೆಯಬಾರದು.
ಇಲ್ಲದ ಹಿರಿತನ ಸೊಸೆಯ ಮ್ಯಾಲ ಅತ್ತಿ ಎಂದು ಮಾಡಬಾರದು.
ಆಹಾ,
ನನ್ನ ಸೊಸಿ ನನ್ನ ಮಗಳನ್ನುವುದು ಅತ್ತಿ ಮರೆಯಬಾರದು.
ಶಬಾಷ್.
ಸೊಸಿ ಕಣ್ಣ ತಪ್ಪಿಸಿ ಮನೆಯಾಗ ಸೋಮನ ಮುಚ್ಚಿ ಇಡಬಾರದು.
ಅತ್ತಿ ಕಣ್ಣ ತಪ್ಪಿಸಿ ಸಸಿ.
ಓಕೆ, ರೆಡಿ, ನೆಕ್ಸ್ಟ್ ಸಾಂಗ್ ನಮ್ಮ ಚೇತನ್ ಚವ್ಹಾಣ್ ಅವರು.
ಆ ಹಾಗೆಲ್ಲ ಯಾರ ಅಣ್ಣ ಕಮೆಂಟ್ ಕೇಳಿದ್ರಲ್ಲಪ್ಪ, ಏನದ
Thank you sir. ಹಾ, ಇಲ್ಲ ಈ ತಡಿ ಹೇಳ್ತೇನೆ ನಾನು ಬಾಬು ಅವರವರು. ಆ ಬಾಬು ಅವರು ಈ ಫೀಲ್ಡ್ಗೆ ಬರೋದಕ್ಕೆ ಮುಖ್ಯ ಕಾರಣ ಏನು?
ಚಿಗವ
ಏ ಬಾ
ಚಿಗವ ಚಿಗವ ಒಂದ ಮಾತು ಹೇಳ್ಬಿಡ್ತೀನಣ್ಣ, ನನ್ನ ಅಂತ್ಯಕ್ಕೆ ಏನೂ ಇಲ್ಲ ಅಂತ ಬಿಟ್ಟು ಹಾಲು ಬಿಟ್ಟು ಹೋದಕ್ಕಿನ ಆ ಮಟ್ಟಕ್ಕೆ ಮೆರಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಗ ಮಾ ಊರಾಗ ಎಟ್ಟ ತಿಂಡಿಲೆ ಮೇರೆ ತೋರಿಸುವಾರ.
ಸಿಗವ
ಇವತ್ತು ಮರಗಾಕತ್ತಾಳಕಿ ಮೈಲಾರಿನ ಯಾಕೆ ಬಿಟ್ಟೆನ ಅವಾಗಂತ. ಹಂಗ ನಮ್ಮ ಹುಡುಗರು ಊರಾಗ ತಿಂಡಿಲೆ ಬೆಳ ತೋರಿಸ್ಬೇಕು. ಬಿಟ್ಟು ಹೋದಾಕಿ ಮುಂದನ ಬೆಳಿಬೇಕು, ಬಿಟ್ಟು ಹೋದಾಕಿ ಮುಂದೆ ನಾವು ಮತ್ತೆ ಏನೋ ಕಳ್ಕೊಂಡು ಅಡ್ಡಾಡ್ಬೇಕು.
ಶಬಾಷ್ ಹುಲಿ. ಮೈಲಾರನ ಉದ್ದೇಶ ಏನಪ್ಪಾ ಅಂತಂದ್ರ ಆದ ಘಟನೆ ಬಿಟ್ಟು ಹೋದಕ್ಕೆ ಹತ್ತು ವರ್ಷದ ಮ್ಯಾಗ ಮಕ್ಕಳು ಕರ್ಕೊಂಡು ದೂರ ನಿಂತಿಂತ ಕಾರ್ಯಕ್ರಮ ನೋಡುವಾಗ ಆಕಿನ ಮಕ್ಕಳು ಹೋಗಿ ಅನ್ಬೇಕು ಏನಂದ್ರ, ಮಮ್ಮಿ ಮಮ್ಮಿ ಇವನೇ ನಮ್ಮ ಪಪ್ಪ ಆಗಿದ್ರು ಮಸ್ತ್ ಆಕಿತ್ ನೋಡತ್ತೆ.
ನೋಡ್ಯಾನ್ರಿ
ಅ- ಅಲ್ಲ, ನಾವ್ ಎದಕ್ ಬಿಟ್ಟೋಗಿರ್ತೀವಿ? ನೀವು ಉದ್ಧಾರ ಆಗ್ಲಿ ಅಂತ ಬಿಟ್ಟೋಗಿರ್ತೀವಿ ನಾವು.
ಬೇಕಾದಾಗ ಮಾವ ಇಷ್ಟ, ಬೇಕಾದಾಗ ಮಾವ,
ಅಲ್ಲ, ಅವಾಗೆಲ್ಲ ನೀವು
ಬೇಕಾದಾಗ ಮಾವ,
ಬಿಟ್ಟಿರಿ ಬಿಟ್ಟಿರಿ ಮಾತಿಗೆ
ಬೇಕಾದಾಗ ಮಾವ. ಏ ಮಾಮ, ಆಕೆ ಲಂಗ ಬಿಡ. ಏ
ಅಲ್ಲ, ಬಿಟ್ಟಿರಿ ಬಿಟ್ಟಿರಿ ಮಾತಿಗೆ ಬಿಟ್ಟಿರಿ, ಬಿಟ್ಟು ಹೋಗಿ ಬಿಟ್ಟೋಗಿ ಎದಕ್ ಬಿಟ್ಟೋಗಿರ್ತೀವಿ? ನೀವು ಉದ್ಧಾರ ಆಗ್ಲಿ.
ಎದಕ್ ಬಿಟ್ಟು ಹೋಗ್ಯಾಳ ಆಕಿ? ರೊಕ್ಕ ನೋಡಿ ಹೋಗ್ಯಾಳ, ಆಸ್ತಿ ನೋಡಿ ಹೋಗ್ಯಾಳ, ಕಟ್ಕೊಂಡ ಗಂಡಗ ನೌಕರಿ ಐತಂತ ಬಿಟ್ಟು ಹೋಗ್ಯಾಳ.
ಹಾ, ಅದಕ್ಕೆ ಹೇಳೋದು, ನಿಮ್ಮ ಅವನ ಸಿಕ್ಕ ಹುಡುಗ ಲಕ್ಕದ ತಿಳ್ತ ತಿಳ್ಕೊಂಡ್ ಜೀವನ ಮಾಡ್ರಿ.
ಏ ಏ ಮನಸ್ಸು ಮಾಡಿ ಲವ್ ಮಾಡ್ರಿ, ಪರ್ಸ್ ನೋಡಿ ಮಾಡೋದ್ ಬಿಡ್ರಿ.
ಅಲ್ಲ
ಏ ಅಲ್ಲ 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 ಅಲ್ಲ, ನಿನ್ನ ಅವನು ಬಡದ ಬಾಯಾಗ ಹಾಕೊಂಡೇನು ಕೂದಲ ಪಿನ್ನ ಮಾರೋರು ಬಂದಾರೆ.
ಏಯ್ ಬ್ಯಾಟ್ರಿ ಇಲ್ಲ ಸೋನಿಲ್ಲ ನಡೆ. ಅವ್ರ ಬಾಯಾಗ ಹಾಕೊಂತಿರ್ಬೋದು, ನಾ ತಿಂದು ಉಳ್ತೀನಿ ಹೊಳ್ಳಿ.
ಅಲ್ಲ, ನನಗ ಮಾತಾಡಕ್ ಬಿಡ್ರಿ ಇಬ್ರು.
ನೀನು ಅನಾಹುತದಿ ಅವನ.
ಅದಕ್ಕೆ ಬಿಡ್ಬೇಕು, ನಿಮ್ಮವ್ರು ನಿಮಗ್ ಬಿಟ್ಬಿಟ್ಟ ಇವತ್ತು ಹುಡುಗರ ಜೀವನ ಯಾರ ಮುಂದೆ ಹೇಳಾರ್ದಂಗ ಆಗೈತೆ ನಮ್ದು.
ನಿಮ್ಮ ಅವನ ಗುಡ್ಡೆ ಬಿಸ್ಕಿಟ್ ತಿನ್ನೋರಿಲ್ಲ, ಪಾರ್ಲೆ ಬಿಸ್ಕಿಟಿಗೆ ಬಂದೇವು ನಾವು.
ಹಾ, ಹತ್ತತ್ತು ರೂಪಾಯಿ ಲಿಫ್ಟಿ ಖರ್ಚು ನಿಮಗ ಇಟ್ಟಿರ್ಬೇಕಾದ್ರೆ ಯಾವ ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳೇ.
ಮೂವತ್ತು ರೂಪಾಯಿ ತಿಂಡಿ
ಏ, shut up, shut up, shut up.
ಏಯ್ ಯಾಕೆ ಹೋಗ ಇಲ್ಲ, ನೀನ್ ಶಟಪ್ಪ, ನೀನ್ ಶಟಪ್ಪ,
ಚುಪ್, ಏ ಚುಪ್,
ಸೆಟಪ್. ಏಯ್
ಯಾ ಶಟಪ್ಪ
ಶಟ್ ಅಪ್.
ನಾನು ಸೆಟಪ್ ಇಲ್ಲವ, ಸಣ್ಣ ಬಾಕ್ಸ್ ಐತ್ ನಮ್ದು, ಟಾಟಾ ಸ್ಕೈ ಐತ್ ನಮ್ಮ ಮನ್ಯಾಗ.
ಅಲ್ಲ, ಯಾರಿಂದ ಉದ್ಧಾರ ಆಗೋದು? ಯಾರಿಂದ? ನೀವು ನಮ್ಮಿಂದ ಮತ್ತ ನಮಗ ಗುರ್ರ ಗುರ್ರ ಅಂತೀರಿ ನೀವು.
ಅವಿ ಒಂದ್ ತಲೆಯಾಗಿಡುಗು, ಹುಡುಗರು ಮನಸ್ಸು ಮಾಡಿ ನಿಂತ್ರಂದ್ರ ನೀ ಗಂಡನ ಮನೆ ಎಲ್ಲ ಜೈಲ್ನಾಗಿದ್ರು ನಿನ್ನ ಜೀವನ ಹಾಳು ಮಾಡ್ಬೇಕಂದ್ರೆ ಎಲ್ಲದಕ್ಕೂ ರೆಡಿ ಇದ್ದ ಮಕ್ಕಳು ನಾವು.
ಆಹ್.
ಸಬಾಸ್. ನಿಮ್ಮ ಅವನ
ಯಾಕೆ ಬಿಡ್ತೀವಿ ಹೇಳ?
ಯಾಕ?
ನಾ ಲವ್ ಮಾಡಿದ ಹುಡುಗಿ ನನ್ನ ಅಂತೆಕ್ಕಿದ್ರೆ ಚಂದ ಇರ್ತಾಳ ಇಲ್ಲ ಗೊತ್ತಿಲ್ಲ ದೋಸ್ತ, ಕೊಟ್ಟ ಮನ್ಯಾಗರ ನೆಟ್ಟಗ ಇರ್ಲಿ ಅಂತ ಸುಮ್ಮಿರ್ತೇವೆ ನಾವು. ನಿನ್ನ ಸರಿ ನಮಗೂ ಅಕ್ಕಂಗಿರ್ತಾರ ಅನ್ನೋ ಒಂದ ಒಂದ ಕಾರಣಕ್ಕ ಲವ್ ಮಾಡಿದ ಹುಡುಗಿ ಬಿಟ್ಟು ಮತ್ತ ನನ್ನ ಬಾಯಿ ಬಾಳ ಸುಮ್ಮನೆ.
ತಿಳ್ಕೋ ತಿಳ್ಕೋ, ನಿಮ್ಮ ಅವನ ನಿಮ್ಮ ಮೇಕಪ್ಗಳು ಎಷ್ಟೋ ಬ್ರೇಕಪ್ ಆಗಿ ಹೋಗ್ಯಾವ ನಮ್ಮ ಹುಡುಗರಿಗೆ.
ಅಲ್ಲ, ಇನ್ನೊಬ್ಬಕ್ಕೆ ಯಾವಾಗ ಚಂದನಕ್ಕೆ ಸಿಕ್ಕಿರ್ಬೇಕು, ಅದಕ್ ಬಿಡ್ತೀರಿ ನೀವು.
ಲಾಕಪದಲ್ಲಿರುವಂತ ಕೈದಿಗಳು ನಂಬ್ರಿ, ಆದ್ರೆ ಮೇಕಪ್ ಮಾಡ್ಕೊಂಡು ಹುಡುಗಿಯರ ಒಟ್ಟ ನಂಬರ್.
ಯಾರ ಯಾರ ಮೇಕಪ್ ಮಾಡ್ಕೊಂಡ್ರ? ನಮ್ದು ಒರಿಜಿನಲ್ ಬ್ಯೂಟಿ ಲೇಡೀಸ್. ಆದ್ರೂ ಬೆನ್ನ ಹತ್ತು ಬರ್ತೀರಿ ಈಗ ಕೂಡಿಗಳೇ.
ಅವಿ ಒರಿಜಿನಲ್ ಬ್ಯೂಟಿ ಸುಡ್ಗಾರಕ್ಕೆ ಹೋಗಿದ ಹೆಣ ತಲೆಯಾಗ ಹೋಗಿದ ಕೂದಲು ಯಾವತ್ತೂ ಹೊಳಿ ಬರಂಗಿಲ್ಲ.
ಮಾಮ ಆಯ್ತ ಒಂದ್ ಮಾತು ಹೇಳ್ತೀನ, ಈಗ ನಿನ್ನ ಮಗಳಿರ್ಬೋದು, ಆದ್ರೆ ನೀನು ಗಂಡ್ಮಗದೇ ಅನ್ನೋದು ನೆನಪಿರ್ಲಿ.
ಹಾ, ಹೇಳ ಹೇಳ. ಹಾ,
ಆಕಿಗೆ ಸಪೋರ್ಟ್ ಮಾಡಬೇಡ.
ನಮ್ಮ ಅಪ್ಪದನ. ಹಾ,
ಇಲ್ಲ ಹಂಗೆ ಇಟ್ಟು ಹೇಳಿದ್ರು ಮೈಲಾರ ಅಣ್ಣ ಡೌಟ್ ಬರತ್ತಿತ್ತು.
ನಾ ಹೌದಾ ಅಲ್ಲ ಆತ?
ಹಂಗಲ್ಲ, ನೀನು ಗಂಡ್ಮಗಲ್ ನೆನಪು ಮಾಡ್ಕೊಂಡು ಇಲ್ಲ ತಂಗಿ.
ನೋಡ ಯಪ್ಪ, ನೀ ಹೇಳ ಅವನಿಗೆ.
ಏ ಮಾವ ಹೇಳ.
ಯಪ್ಪ, ನೀ ಹೇಳು. ಯಪ್ಪ
ತೋರಿ ಚಪ್ಪಲ್ ತೋರಿ ತೋರಿ.
ಯಪ್ಪ, ನೀ ಬೀಳ್ಬೇಡ, ಅವನಿಗೆ ಬೀಳ್ಸಕ್ ನಾನು ನಿನಗೆ ಹೇಳ್ದ.
ಅದೇ
ಯವ್ವ, ಅವ ನನಗ ಬಾಳ ಬೇಡ ಭಯಕತನ, ಒಂದ್ ಸ್ವಲ್ಪ ಹುಷಾರಿರ
ಹೇಗದ ನೋಡಿ, ಲಿಂಬೆ ತೋಟ, ನಿಂಬೆ ತೋಟದಾಗ ನಿಂದಿರ್ಸು ಬೆದರ ಗೊಂಬೆ ಯಾರು?
ಅದ ಎರಡು ಸಲ ಚಾನ್ಸ್ ಕೊಟ್ಟು ನೋಡತ್ತ ಚಪ್ಪಲ್ ಕೈಯಾಗ ಕೊಟ್ಟು ಕೊಟ್ಟು ಮೂರನೇ
ಹೇಳ್ತೀನ.
ಏ ಅವಿ ತಡಿ, ಏ ಮಾಮ ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸು.
ಸಲ ಹೊಡೆದೋಗು ಮಂದಿ.
ನಮ್ಮ ಲೇಡಿ ಟೈಗರ್ಸ್. ಏ, ಚಪ್ಪಾಳೆ ಹೊಡ್ರಿ ಜೋರಾಗಿ.
ಅಯ್ಯೋ,
ಕೇಳ್ತಮ್ಮ.
ಬಿಡ್ರಿ ಅವ್ ಬಿಡ್ರಿ.
ಇವ್ರು ಒಂದ್ ನಾಲ್ಕು ಮಂದಿ ಇಲ್ಲಿ ತಾಯಂದ್ರ ಇವ್ರು ಹೈಸ್ಕೂಲ ಕಾಲೇಜ್ ಹೋಗೋರು ಕೂತಾರ. ಇವ್ರು ಬಿಟ್ರೆ ಏನಿದ್ದಾರ ಸಂಬಂಧನೇ ಇಲ್ಲ ಅವ್ರು.
ಯಾಕ ನಿಮ್ಮ ಕಿವಿ ಕೇಳಿಲ್ಲ ಅಂದ್ರೆ ನಾವೇ ಮಾಡೋದು?
ಯಾರು ಚಪ್ಪಾಳೆ ಹೊಡಿದಿಲ್ಲ
ಹಾ
ಹಾ,
ನಿಮ್ಮ ಮನೆ ದೇವ್ರ ಮ್ಯಾಗ ಆಣಿ.
ಹೌದಾ? ಯಾರು ನೀವು ಚಪ್ಪಾಳೆ ಹೊಡಂಗಿಲ್ಲ ನೋಡ, ನಿಮ್ಮ ಲವರ್ ಮೇಲೆ.
ಏ ಹಣ ಹೊಡಿಬೇಡ್ರಿ, ಸತ್ರು ಚಿಂತಿಲ್ಲ, ಅವ್ರಿದ್ದೆ ನಮಗೆ ಸುಖ ಮಾಡಿಲ್ಲ. ಆಟ ಹೊಡಿಬೇಡ್ರಿ,
ಸಾಯಿಲ್ ಇವ್ರು, ಇವ್ರು ಸಾಯಿಲ್ ಇವ್ರು.
ಅವಾಗ ನಮಗೆ ನೆಮ್ಮದಿ ಅನ್ನೋದಿರುತ್ತೆ.
ಅವನು ಇವ್ರು ಹಿಂಗ್ ಕಷ್ಟ ಕೊಟ್ಟಿದ್ದಕ್ಕೆ ನಾವು ತಿಂಗಳಾಗಟ್ಲೆ ಊರು ಬಿಟ್ಟು ಬಿಟ್ಟು ಹೊರಗೆ ಹೊಂಟೀವಿ.
ಊರ್ ಬಿಟ್ಟಲ್ರಿ ಸರ, ಎಂಟು ದಿನ ಆತು ನಮ್ಮ ರಮೇಶ ಚಿಕ್ಕ ಪಡ್ಕೊಲ್ಸಿ ಪೂಲ್ನಾಗ ಕುಡ್ಕೋತ ಕೂತಿರ್ತಾನ.
ಅಲ್ಲ, ನಮಗ ನಮ್ಮನ್ನ ಬಿಟ್ರೆ ಗತಿ ಇರಂಗಿಲ್ಲ. ಎಟ್ರ ಹಾಡಾಡ್ತೀರಿ, ಎಟ್ರ ಹಾಡಾಡ್ತೀರಿ ನೀವು?
ನಾ ನಾಲ್ಕು ಮಂದಿ ನೆನಪು ಚಿಕ್ಕ ಪರ್ಸಲ್ಗೆ ಪೂಲು ರಮೇಶ್ ಕುಡ್ದು ಕೂತಿರ್ತಾನ, ನೀವು ತಮ್ಲೇನ್ ಬರ್ಬೇಕ ಈಗ ಹೇಳ್ತೀನಿ ಅವನು.
ಹೋಯ್, ಹಾ, ಹುಷಾರಿರ್ರಿ, ಹೋಯ್. ಕೇಳ್ದ ರೊಕ್ಕ ಕೊಡ್ತೀವಿ. ಆ ನಿಮ್ಗೆ ಇಲ್ಲ ಮನ್ಯಾಗ ಕೆಲ್ಸ.
ಇವ್ರು ಎದ್ರ ಕಮ್ಮದಾರ, ಬೈಕ್ ಹೊಡಿತಾರ,
ನಾವ್ ಎಟ್ರ ಕಮ್ಮಿ ಬೈಕ್ ಹೊಡಿತೀವಿ,
ಹಾ
ಸೈಕಲ್ ಹೊಡಿತಾರ,
ಸೈಕಲ್ ಹೊಡಿತೀವಿ.
ಹೊಡಿತಾರ ಹೊಡಿತಾರ ಹೊಡಿತಾರ.
ಟ್ರ್ಯಾಕ್ಟರ್ ಹೊಡಿತಾರ, ಎಣ್ಣೆ ಹೊಡಿತಾರ.
ಅದಕ್ಕೆ ರೇಟ್ ಇಟ್ಟಾಗಿತ್ತು ನಾವು.
ಏ ಅಮ್ಮ, ಇಲ್ಲ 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 ಇಲ್ಲ.
ಎಣ್ಣೆ ಎಣ್ಣೆ ತೊಗರಿಗೆ, ಏ ಅವಿ ನಾ ಹೇಳಿದ ತೊಗರಿಗೆ ನಿಂಬೆ ತೋಟಕ್ಕೆ ಎಣ್ಣೆ ಸಿಂಪಡಿಸ್ತಿರಿಲ್ಲ?
ಹಾ, ಹತ್ತಿ ಹೊಡಿತೀವಿ. ಆ, ಆ, ಹತ್ತಿ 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 ಗಿಡಕ್ಕೆ, ಹತ್ತಿ ಗಿಡಕ್ಕೆ.
ಹಾ, ಹತ್ತಿ ಹೊಡಿತಿ, ಹತ್ತಿ ಗಿಡಕ್ಕೆ ಗಿಡ ಅದಾವ ನಾವು.
ಇದಕ್ಕೆ ತೊಗರಿ ಗಿಡ ಅಟ್ಟೆ ನೋಡಲ್ರಿ, ಕಬ್ಬಿನ ತೋಟ ತೊಗರಿ ಗಿಡ ಅಟ್ಟೆ ನೋಡಿ.
ಏ ತಡಿ, ಕಬ್ಬಿಣ ಪಡ ನಿಮ್.
ಅನಬೇಡ ಅನಬೇಡ.
ಅಪ್ಪ ಹೇಳ ಅವನಿಗೆ.
ಏ ಮಾಮ, ನೀ ಯಾಕೆ ಕಲಿಪ, ನೀ ಸೈಡ್ ಸರಿಪ.
ಯಪ್ಪ, ನೀ ನನಗಿದ್ರ ಧೈರ್ಯ, ನೀ ಇಲ್ಲೇ ನಿಂದ್ರು. ಅವ ಏನ್ ಮಾಡ್ತಾನ ನಾನು ನೋಡ್ತೀನಿ.
ಏನಿಲ್ಲ, ಅವಂಗ ನಿನಗ ಬೀಳಗ ಜೀವನ್ ಬೀಳ್ತಾವ ಅಟೆ.
ನಮ್ಮ ಅಪ್ಪ ಹುಲಿ, ಟೈಗರ್ ಟೈಗರ್,
ಎಲ್ಲಿ ಮಗಳ ಬಲ್ಲಿ ಅಪ್ಪಣೆ ಭಾವಕಕ್ಕನ ಆಯ್ತು.
ಸಿಂಹ ಸಿಂಹ ಸಿಂಹ.
ಬಾಳ ತಿರುಗಾಡಪ್ಪ ಮಾವ, ನಿಂದು ಸಿಂಹ ಗರ್ಜನೆ ನಿಂಬೆ ತೋಟದಾಗ ನೋಡಿನ ಮೊನ್ನೆ.
ನಮ್ಮ ಅಪ್ಪನ ಬಗ್ಗೆ ಒಳಗಿಂದ ಗೊತ್ತಿಲ್ಲ ನಿನಗ.
ಓಕೆ, ನಾವು ಮಾಡಿದ ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಲಕ್ಷ್ಮೀ ಬಿಜಾಪುರ ಅವರಿಗೆ, ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳು. ಈಗ ಮತ್ತೆ ನಮ್ಮ ಹಿರಿಯ ಕಲಾವಿದರು ರಮೇಶ್ ಕುರುಬಗಟ್ಟಿ ಗುರುಗಳು ಈಗ. ಓಕೆ, ಕಾರ್ಯಕ್ರಮದಲ್ಲಿ ಸ್ವಲ್ಪ ಬದಲಾವಣೆ, ಮತ್ತೆ ಈಗ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ಧ್ವನಿಯಲ್ಲಿ ಮುಂದೆ.
ಎಲ್ಲ ಜೋರಾದ ಚಪ್ಪಾಳೆ ಬರ್ರಿ. ಆ ಮೈಕ್ ತಗೋರಿ ಹೇಳ್ತೀನಿ. ಮಡಿವಾಳಪ್ಪ ಯಲಗೋಡ, ಯಾವ ಊರು?
ಯಲಗೋಡ್. ಯಲಗೋಡ್ ಸರ್.
ಎಲಗೋ ಯಲಗೋಡ. ಸೊ ಅದೇ ನನಗೆ ಆಕ್ಚುಲಿ I B Hiremath ಅಂತ ಪ್ರೊಫೆಸರ್ ಅವರು, ಪೌರಾಣಿಕರು, ಇವತ್ತು ನನ್ನ ಮಧ್ಯಾಹ್ನ ಒಂದು ಕಾಲ್ ಮಾಡಿ ಹೇಳ್ತಾರ, ಆ, ಗುರುಗಳು ಇವತ್ತು ನಿಮ್ಮ ತಂಡಕ್ಕೊಬ್ಬ ಕಲಾವಿದರನ್ನ ಕಳಿಸ್ಕೊಡ್ಬೇಕಂತ ಅನ್ಕೊಂಡಿದ್ದೀನಿ.
ಯಲಗೋಡ್.
ಸಂಗೀತದೊಳಗೆ ಅವರು ಒಳ್ಳೆ ಹೆಸರನ್ನು ಮಾಡಾಕತ್ತಾರ ಅವರು. ಇದು ಮಾಡಿದ್ದಾರೆ.
ವಿದ್ಯುತ್
ವಿದ್ಯಾತ್ ಮುಗಿದ ಸರ್.
ವಾವ್, ಗ್ರೇಟ್. ಚಪ್ಪಾಳೆ ಬರಲಿ ಒಂದ್ಸಲ ಗಟ್ಟಿಯಾಗಿ. ಜೊತೆಗೆ ಅದರ ಜೊತೆಯಾಗಿ ಈ ಒಂದು ಇರುಳು ಕುರುಡುತನ ಅಂತ ಅನ್ಕೊಳ್ತೀನಿ ನಾನು ಅದನ್ನ.
ಇಲ್ಲ, ಮಾಡ್ಬೇಕನ್ನ ಆಸೆ ರೀ ಸರ್.
ಆಸೆ ಐತೆ ಖಂಡಿತವಾಗಿ, ಖಂಡಿತವಾಗಿ.
ಹಾಂ ಸರ್, ಖಂಡಿತ ರೀ ಸರ್.
ಈ ಈ ಕಣ್ಣಿನ ದೃಷ್ಟಿ ಯಾವಾಗ್ಲಿಂದ ನಿಮಗೆ ಪ್ರಾಬ್ಲಮ್ ಐತಿ?
ಹುಟ್ಟುಟ್ಲೆ ಅದ್ರಿ ಸರ್.
ಹುಟ್ಟುದಿನದ. ಸೊ ಇರುಳು ಕುರುಡುತನ ಅಂದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ಲಿ, ಎ ಜೀವಸತ್ವದ ಕೊರತೆಯಿಂದ ಬರುವಂತ ಒಂದು ಕಾಯಿಲೆ ಇದು. ಅಂದ್ರೆ ಎ ಜೀವಸತ್ವ ಆಗಿರ್ತಕ್ಕಂಥವುಗಳ ಗಜ್ರಿ ಏನದವಲ್ಲ, ತರಕಾರಿಗಳು, ಅವು ಜಾಸ್ತಿ ನಾವು ಇದನ್ನ ಮಾಡದೇ ಇದ್ರೆ ಬಾಲ್ಯದಿಂದಲೇ ಯಾವ್ದೊಂದು ಅಡಾಪ್ಟ್ ಆಗುತ್ತೆ. ಈ ಒಂದು ಕಾಯಿಲೆ ಹೆಂಗಿರುತ್ತಪ್ಪ ಅಂತಂದ್ರೆ ಕತ್ಲಾಗ್ತಾ ಆಗ್ತಾ ಆಗ್ತಾ ಆ, ನಮ್ಗೇನೋ ಕಾಣೋದಿಲ್ಲ. ಬೆಳಕಿದ್ರೆ ಮಾತ್ರ ಸ್ವಲ್ಪ ಬ್ಲರ್ ಬೈಕ್ ಕಾಣುತ್ತೆ ವಿನಃ ಅದನ್ನು ಹೊರತುಪಡಿಸಿ ಕಂಪ್ಲೀಟ್ ಆಗಿ ಇದು ಆಗುತ್ತೆ. ಹಾಗಾಗಿ ಇವತ್ತಿನ ದಿವಸ ನೀವು ಬಂದಿದ್ದೀರಿ, ಆ ಭಗವಂತ ನಿಮ್ಗೆ ಇನ್ನಷ್ಟು ಶಕ್ತಿ ಕೊಟ್ಟು ಇನ್ನಷ್ಟು ಕಣ್ಣಿನ ಶಕ್ತಿ ಹೆಚ್ಚಾಗತ್ತೆ. ಸ್ವಲ್ಪ ತರಕಾರಿಗಳನ್ನ ತಿನ್ಲಿ. ಎಲ್ಲ ನಿಮ್ಮ ಪ್ರೀತಿಯ ಶುಭಾಶಯಗಳು ಸಲ್ಲಿಸಿರಿ. ಜೋರಾಗಿ ಜೋರಾಗಿ ಚಪ್ಪಾಳೆ ಗಟ್ಟಿಯಾಗಿ.
ಇದಕ್ಕಾಗ ಮಾಡಿರಲಿಲ್ಲ ಒಂದು ರೂಪಾಯಿ ಸಾಲ, ಹೊಲ ಮನಿ ಹೋಗತವನ ಸಾಯ್ತೈತಿ ನಿನ್ನ ಪ್ರೀತಿ ಮಾಡಿದ ಮ್ಯಾಲ.
Thank you.
Thank you ಅಣ್ಣ, thank you, ಧನ್ಯವಾದಗಳು.
ನಮ್ಮವೆಲ್ಲ ನಮ್ಮವೆಲ್ಲ ಹೋಗಿಂದ ಇಲ್ಲಿಗೆ ಬಂದೀವಿ ನಾವು.
ಹುಟ್ಟಿದ ಊರಿಗೆ ಹೋದರೆ.
ಅಣ್ಣಾಜಿ, ಒಂದು ಮಾತು ಹೇಳ್ಬಿಡ್ತೀನಿ, ಏಳು ಕಣ್ಣಿದ್ರು ಕೂಡ ಅಂಧನಾದ್ರೂ ಕೂಡ ನನ್ನ ನಡೆದಾಡುವ ದೇವರು, ನನ್ನ ಗುರುಗಳು, ನಮ್ಮ ಸಂಗೀತದ ಗಂಧರ್ವ ಲೋಕದ ಗುರುಗಳು, ಕಣ್ಣು ಕಾಣದಿದ್ರು ಕೂಡ ಇಡೀ ಜಗತ್ತಿಗೆ ನಡೆದಾಡುವ ದೇವರಾಗಿದ್ದು ನಮ್ಮ ಗದುಗಿನ ಗಾನ ಗಂಧರ್ವ ನಡೆದಾಡುವ ದೇವರು ಪಂಡಿತ ಪಂಚಾಕ್ಷರಿ ಗವಾಯಿಗಳು, ಪಂಡಿತ ಪುಟ್ಟರಾಜ ಗವಾಯಿಗಳ ಅಪ್ಪನವರು ಕಣ್ಣಿಂದ ಕುರುಡರಾದ್ರೂ ಕೂಡ ಇಡೀ ಸಂಗೀತ ಎಂಬ ತಾಯಿಯ ಆಶೀರ್ವಾದದಿಂದ ಒಳಮನಸ್ಸಿನ ಒಳಗಣ್ಣಿನಿಂದ ಇಡೀ ಜಗತ್ತಿಗೆ ನಡೆದಾಡುವಂತ ದೇವರಾಗುವಂತ ಶಕ್ತಿ ಅವರಿಗಿತ್ತು. ಆ ಶಕ್ತಿ ನಿನ್ನಲ್ಲಿ ಐತಿ ಹುಲಿ. ಬೆಳಿ ಒಳ್ಳೇದಾಗ್ಲಿ, ಆ ಭಗವಂತನ ಆಶೀರ್ವಾದ ಇರ್ಲಿ, ತಂದೆ ತಾಯಿ ಆಶೀರ್ವಾದ ಸದಾ ಇರ್ಲಿ, ಒಳ್ಳೇದಾಗ್ಲಿ. Thank you.